ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಗ್ಯಾಪೇ ತೊಗೊಂಡೆ ಅಂತಲೇ ಹೇಳ್ಬೋದು. ಕ್ಲಾಸಸ್ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ದಿನ ನನಗೋಸ್ಕರ ಅಂತ ಟೈಮ್ನ ಕೊಡಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ಗ್ಯಾಪ್ನೇ ತೊಗೊಂಡಿದ್ದೆ. ವೀಡಿಯೋಸ್ ಯಾವುದೂ ಮಾಡಿರಲಿಲ್ಲ. ಕೆಲವೊಂದಷ್ಟು ಮಾಡಿದ್ದೆ, ಬಟ್ ಎಡಿಟ್ ಮಾಡೋಕ್ಕೆ ಕೂಡ ಟೈಮ್ ಇರಲಿಲ್ಲ. ಈಗ ಶಾಪ್ ಹತ್ರ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆಷಾಢ ಮುಗಿದ್ಮೇಲೆ ಈಗೆಲ್ಲ ಫಂಕ್ಷನ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಶಾಪ್ ಹತ್ರ ಕಸ್ಟಮರ್ಗಳಿರ್ತಾರೆ, ಹಂಗಾಗಿ ವೀಡಿಯೋ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ. ಸ್ವಲ್ಪ ರೆಸ್ಟ್ ಮಾಡೋಣ ಒಂದು ವೀಕ್ ಅಂದ್ಕೊಂಡೆ, ಬಟ್ ರೆಸ್ಟ್ ಮಾಡೋಕ್ಕೂ ಕೂಡ ಟೈಮ್ ಸಿಗ್ತಾಯಿಲ್ಲ. ಇವತ್ತು ಒಂದು ಎರಡು ಕಡೆ ಫಂಕ್ಷನ್ಗೆ ಹೋಗಬೇಕು, ಹಾಗೆ ಒಂದು makeup ಕೂಡ ಇದೆ. ಹಂಗಾಗಿ ವಿಡಿಯೋ ಇವತ್ತಾದರೂ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶಾಪ್ಗೆ ಹೋಗೋದಕ್ಕಿಂತ ಮುಂಚೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಲೈಟಾಗಿ ಏನಾದರೂ ಮನೇಲೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಹಾಗೆ ಮಗಂಗೂ ಕೂಡ ಹುಷಾರಿರಲಿಲ್ಲ, ಮೂರು ನಾಲ್ಕು ದಿನದಿಂದ ಆ ಸ್ಕೂಲ್ಗೂ ಕೂಡ ಹೋಗಿರಲಿಲ್ಲ, ಅವನನ್ನು ನೋಡ್ಕೋಬೇಕಿತ್ತು. ಹಂಗಾಗಿ ಯಾವುದೇ ರೀತಿ ವೀಡಿಯೋ ಎಲ್ಲ ಏನೂ ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ಇವತ್ತು ಫಂಕ್ಷನಿಗೆ ಹೋಗೋದಾ ಬೇಡವಾ ಅಂತಲೂ ಕೂಡ ಡೌಟಲ್ಲೇ ಇದ್ವಿ. ಆದರೆ ತುಂಬ ಬೇಕಾಗಿರೋರು, ಎರಡೂ ಕಡೆ ಫಂಕ್ಷನ್ ಇರೋರು, ಹಂಗಾಗಿ ಹೋಗದೇ ಇದ್ದರೆ ಬೇಜಾರು ಮಾಡ್ಕೊತಾರೆ. ಹೇಗಾದರೂ ಕಷ್ಟ ಆದರೂ ಪರವಾಗಿಲ್ಲ, ಹೋಗಿ ಬಂದ್ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇವತ್ತು ನನಗಿದ್ದಂಥ ವರ್ಕ್ನ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ನಾನು ಕೂಡ ಅರ್ಧಂಬರ್ಧ ಮನೇಲಿ ರೆಡಿಯಾಗಿ ಬಂದಿದ್ದೀನಿ. ಬಳೆ ಎಲ್ಲ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಇಲ್ಲಿ ವರ್ಕ್ ಮುಗಿಸ್ಕೊಂಡು ಆಮೇಲೆ ರೆಡಿಯಾಗಿ ಹೋಗೋಣ ಇಲ್ಲಿಂದ ಹಾಗೆ ಅಂದ್ಬಿಟ್ಟು. ಇವತ್ತು ಬಂದು ಒಬ್ರಿಗೆ ಇದು hairstyle ಇತ್ತು, ಹಾಗೆ ಇನ್ನೊಬ್ರಿಗೆ ಸಿಂಪಲ್ಲಾಗಿ ಮೇಕ್ ಓವರ್ ಇತ್ತು. makeup, hairstyle, ಸ್ಯಾರಿ ಎಲ್ಲ ಇತ್ತು. ಅವರ ಅಣ್ಣಂದು ಎಂಗೇಜ್ಮೆಂಟ್ ಇದೆ ಅಂದ್ಬಿಟ್ಟು ಅವರು ರೆಡಿ ಆಗ್ತಿದ್ರು. ಆದಷ್ಟು ಸಿಂಪಲ್ಲಾಗಿ makeup ಎಲ್ಲ ಕೇಳಿದರು. ಅವ್ರಿಗೆ ಈಗ ನಾನು ಮಾಡಿಕೊಡ್ತಾಯಿದ್ದೀನಿ. ಆದಷ್ಟು ಬೇಗನೆ ಬನ್ನಿ ಅಂತ ಹೇಳಿದ್ದೆ, ಯಾಕಂದರೆ ನಾನಿವತ್ತು ಎರಡು ಕಡೆ ಫಂಕ್ಷನ್ಗೆ ಹೋಗಬೇಕು ಅಂತ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ಅದು ಅವರು ಹೇಳಿದ ಟೈಮ್ಗೆ ಕರೆಕ್ಟಾಗೇ ಬಂದರು. ನಾನು ಕೂಡ ಆದಷ್ಟು ಬೇಗ ಬೇಗ, ಅವ್ರದ್ದೇನು ಜಾಸ್ತಿ ಕಾಂಪ್ಲಿಕೇಶನ್ ಇರಲಿಲ್ಲ, ಹಂಗಾಗಿ ಸ್ವಲ್ಪ ವರ್ಕ್ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲದನ್ನು ಮುಗಿಸಿ ಆ hairstyle, makeup, ಸ್ಯಾರಿ ಎಲ್ಲದೂ ಕೂಡ ಆಯಿತು. ಆಲ್ಮೋಸ್ಟ್ ಒಂದು ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ಎರಡು ವರ್ಕು ಕೂಡ ಮುಗೀತು.
ಹಾಗೆ ಅವ್ರಿಗೆ ಫೋಟೋಸ್ ಎಲ್ಲ ತಕ್ಕೊಟ್ಟು ನಾನು ಕೂಡ ಹೋಗ್ಬೇಕಲ್ಲ ಅಂತ ಟೆನ್ಷನ್ ಆಗ್ತಿತ್ತು, ಟೈಮ್ ಆಗ್ತಿದೆ ಟೈಮ್ ಆಗ್ತಿದೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಕೆಲಸ ಅಂತ ಒಪ್ಕೊಂಡ್ಮೇಲೆ ಅದನ್ನು ಕೂಡ ಕ್ಲೈ ನಾವು ಕರೆಕ್ಟಾಗಿ ಮುಗಿಸಿ ಕೊಟ್ಟೆ ಹೋಗಬೇಕಾಗುತ್ತೆ. ಹಾಗೆ ನನಗೂ ಕೂಡ ಕೆಲವೊಂದಷ್ಟು ಫೋಟೋಸ್ ಎಲ್ಲ ಬೇಕಲ್ವ, ವರ್ಕ್ ಮಾಡಿದ ಮೇಲೆ ಆ ಫೋಟೋಸ್ ಎಲ್ಲ ತಕ್ಕೊಂಡು ಅವರು ಕೂಡ ಖುಷಿಯಾಗಿ ಹೋದರು. ಅವ್ರನ್ನ ಕಳಿಸ್ಕೊಟ್ಟು ಆಮೇಲೆ ನಾವು ರೆಡಿ ಆಗಬೇಕೀಗ. ಅವ್ರ ಮಗಳು ನನಗೂ makeup ಮಾಡಿ ಅಂತ ಕೇಳ್ತಿದ್ರು, ಹಂಗಾಗಿ ಅವ್ರಿಗೂ ಒಂದು ಸ್ವಲ್ಪ ಲೈಟಾಗಿ ಟಚಪ್ ಮಾಡಿಬಿಟ್ಟು, ಈಗಿನಂತೂ ಆ ಹೆಣ್ಮಕ್ಳು ಈ ಥರ ಹೆಣ್ಮಕ್ಳಿದ್ದಾರೆ ಅಂದರೆ ಅಮ್ಮಂದಿರೋನ್ನ ರೆಡಿ ಆಗೋಕ್ಕೆ ಬಿಡಲ್ಲ, ನಾ ನೀನು ಮಾತ್ರ ಆಗ್ತೀಯಾ, ನನಗೆ ರೆಡಿ ಮಾಡಿಸಲ್ವಾ ಅಂತ ಅಲ್ಲೇ ಕೇಳ್ಬಿಡ್ತಾರೆ. ಇವರು ಕೇಳ್ತಿದ್ರು ಆ ಥರ ಅಂದ್ಬಿಟ್ಟು ಅಮ್ಮ ಮಗಳು ಇಬ್ರಿಗೂ ರೆಡಿ ಮಾಡಿ ಕಳಿಸ್ಕೊಟ್ಟೆ. ಅವ್ರನ್ನ ಕಳಿಸಿದಾದ್ಮೇಲೆ ಈಗ ನಾನು ಮತ್ತು ನನ್ನ ಮಗಳು ಕೂಡ ರೆಡಿ ಆಗ್ತಿದ್ದೀವಿ. ಇವತ್ತು makeup ಎಲ್ಲ ಏನು ಮಾಡ್ಕೊಂಡು ಹೋಗೋದು ಬೇಡ ಅಂದ್ಕೊಂಡಿದ್ದೆ ನಾನು, ಬಟ್ ಆ ಮಗಳಿಗೆ ಇಂಡಿಪೆಂಡೆನ್ಸ್ ಡೇಗೆ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ಪ್ರತಿದಿನ ಬಿಸಿಲಲ್ಲಿ ನಾಲ್ಕು ಅವರು ಡ್ಯಾನ್ಸ್ ಆಡಿಸಿ ಮುಖ ಎಲ್ಲ ಫುಲ್ ಡಲ್ ಆಗಿಬಿಟ್ಟಿದೆ. ಹಂಗಾಗಿ ಫಂಕ್ಷನ್ಗೆ ಹೇಗಪ್ಪ ಹೋಗೋದು ಅಂತ ಅನ್ನಿಸ್ತಿತ್ತು. ಅಂದರೆ ಹೋದ ತಕ್ಷಣ ಎಲ್ಲರೂ ಕೇಳಿಬಿಡ್ತಾರೆ, ಡೈರೆಕ್ಟಾಗೆ ಕೇಳಿಬಿಡ್ತಾರೆ, ಇದೇನು ಹಿಂಗಾಗ್ಬಿಟ್ಟಿದೆಯಲ್ಲ ಮುಖ ಅಂತ. ಆವಾಗ ಅವಳಿಗೊಂಥರ ಬೇಜಾರಾಗುತ್ತೆ. ಈಗ ನನ್ನ ಮುಂದೆ ಕೇಳಿದಾಗ ನನಗೂ ಕೂಡ ಒಂಥರ ಅನಿಸುತ್ತೆ. ಹಂಗಾಗಿ ಒಂದು ಸ್ವಲ್ಪ ಸಿಂಪಲ್ಲಾಗಿ makeup ನ ಮಾಡಿದೆ ಅಷ್ಟೇ. ಈಗ ಒಂದು ವೀಕ್ ಬ್ಯಾಕು ನಾನು ಸ್ಕೂಲ್ ಫಂಕ್ಷನ್ಗೆ ಅಂತ ರೆಡಿ ಮಾಡಿದಾಗ ಚೆನ್ನಾಗಿ ಕಾಣಿಸ್ತಿದ್ಲು, ಬಟ್ ಇವತ್ತು ಮುಖ ಡಲ್ ಆಗಿರೋದ್ರಿಂದ makeup ಮಾಡಿದ್ರು ಕೂಡ ಒಂದು ಸ್ವಲ್ಪ ಬೂದು ಬೂದುಗಾದಂಗೆ ಅನ್ನಿಸ್ತಿತ್ತು. ಅದೇನು ಮಾಡೋಕ್ಕಾಗಲ್ಲ, ಸ್ಕಿನ್ ಅಷ್ಟು ಟ್ಯಾನ್ ಆಗಿಬಿಟ್ಟಿದೆ ಈಗ. ಫಂಕ್ಷನ್ ಮುಗಿಯೋವರೆಗೂ, ಆಮೇಲೆ ಸರಿ ಹೋಗುತ್ತೆ. ಅವಳಿಗೂ ಸಿಂಪಲ್ಲಾಗಿ ರೆಡಿ ಮಾಡಿಬಿಟ್ಟು ಈಗ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. makeup ಯಾಕೆ ಮಾಡಿಕೊಂಡೆ ಅಂದರೆ ಎರಡು ಫಂಕ್ಷನ್ಗೆ ಹೋಗಬೇಕು ನಾವು, ಮುಗಿಸ್ಕೊಂಡು ಬರೋವರೆಗೂ ಅದು ಇರಬೇಕಲ್ವ ಸ್ವಲ್ಪ, ಹಂಗಾಗಿ ಸಿಂಪಲಾಗಿ ನಾನು ಕೂಡ makeup ನ ಮಾಡಿಕೊಂಡೆ. ಈ ಸ್ಯಾರಿ ಬಂದು ನನ್ನ ಚಿಕ್ಕಮ್ಮನ ಮಗಳು ಮದುವೆ ಟೈಮಲ್ಲಿ ನಾವು ತಗೊಂಡಿದ್ದು ಕಲ್ಲೂರಲ್ಲಿ. ಅವತ್ತು ಉಟ್ಟಿದ್ದಕ್ಕೆ ಇವತ್ತೇ ಹೊರಗಡೆ ತೆಗ್ದಿರೋದು. ನಾನು ಮತ್ತು ನನ್ನ ಮಗಳು ಇಬ್ಬರೂ ಒಂದೇ ಥರ ಒಂದೇ ಕಲ್ಲರಲ್ಲಿ ನಾನು ನನ್ನ ಮಗಳಿಗೆ ಇದು ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ, ನನ್ನ ಸ್ಯಾರಿಗೆ ಡ್ರೆಸ್ ಮ್ಯಾಚ್ ಆಗೋ ಥರ. ಅದನ್ನು ಇವತ್ತೇ ತೆಗ್ದಿದ್ದು ಹೊರಗಡೆ. ಒಂಥರ ಖುಷಿ ಆಗ್ತಿತ್ತು, ಚೆನ್ನಾಗಿದೆ, ಪರವಾಗಿಲ್ಲ ಸ್ಯಾರಿ ಸಿಂಪಲ್ಲಾಗಿ ಚೆನ್ನಾಗಿದೆ. ನನ್ನ ಕಲರ್ ಕಾಂಬಿನೇಷನ್ ಇದು ಇಷ್ಟಪಟ್ಟು ತಗೊಂಡಿದ್ದೆ ಆವಾಗ. ಫುಲ್ ಪಿನ್ನೆಲ್ಲ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಹಂಗಾಗಿ ಹಾಗೆ ಸಿಂಗಲ್ ಪಿನ್ ಮಾಡಿಕೊಂಡು hairstyle ಜಾಸ್ತಿ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕ್ಕೊಂಡು ಹೊರಟಿದ್ದಷ್ಟೇ. ಮನೆಯವ್ರು ಕಾಯ್ತಿದ್ರು ಹೊರಗಡೆ, ಹಾಗಾಗಿ ಆದಷ್ಟು ಬೇಗ ಹೊರಟ್ಬಿಡೋಣ ಅಂದ್ಬಿಟ್ಟು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ತುಮಕೂರಿಗೆ ಹೊರಟಿರೋದು ಇವಾಗ. ತುಮಕೂರಲ್ಲಿ ಬಂದು ನನ್ನ ಕ್ಲೋಸ್ ಫ್ರೆಂಡು ಪ್ರಿಯಾ ಅಂದ್ಬಿಟ್ಟು ಅವಳ ಮಗಳದು ನಾಮಕರಣ. ಹಾಗೆ ಅಲ್ಲಿಂದ ನಾವು ನಾಮಕರಣ ಮುಗಿಸ್ಕೊಂಡು ದೇವನಹಳ್ಳಿಗೆ ಹೋಗಬೇಕು. ಅಲ್ಲಿ ನಮ್ಮ ರಿಲೇಟಿವ್ಸ್ದು ಒಂದು ಗೃಹ ಪ್ರವೇಶ ಇದೆ. ಎಷ್ಟೊತ್ತಾದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಹೋಗಿ ಒಂದು ವಿಸಿಟ್ ಹಾಕಿ ಅವ್ರನ್ನ ಮಾತಾಡ್ಸ್ಕೊಂಡಾದರೂ ಬರಬೇಕು ಅಂದ್ಬಿಟ್ಟು ಇವತ್ತು ಹೊರಟಿದ್ದೀವಿ. ಚೆನ್ನಾಗಿತ್ತು ವೆದರು. ತಿಂಡಿ ಸ್ವಲ್ಪ ಮನೇಲಿ ತಿನ್ಕೊಂಬಂದಿದ್ದೆ, ಬಟ್ ವರ್ಕ್ ಮಾಡೋ ಅಷ್ಟರಲ್ಲಿ ಎಲ್ಲ ಕರ್ಗೋಗಿ ಹೊಟ್ಟೆ ಅಷ್ಟು ಸುಸ್ತಾಗೋಗ್ಬಿಟ್ಟಿತ್ತು.
ಎದ್ದು ಬಟ್ ಬೇರೆ ಏನು ಮತ್ತೆ ನಂಗೆ ಅಲ್ಲಿ ತಿನ್ನೋಕ್ಕೆ ಟೈಮೇ ಸಿಗಲಿಲ್ಲ. ಹೇಗೂ ಮತ್ತೆ ಫಂಕ್ಷನ್ಗೆ ಹೋಗ್ತೀವಲ್ಲ, ಅಲ್ಲೇ ಊಟ ಮಾಡೋಣ ಅಂದ್ಕೊಂಡು ಈಗ ಹೋಗ್ತಿದ್ದೀವಿ. ಹನ್ನೆರಡು ಹನ್ನೆರಡುವರೆ ಅಷ್ಟರಲ್ಲಿ ಹತ್ತತ್ರ ರೀಚ್ ಆಗಿದ್ವಿ. ಫುಲ್ ನಾವು ಫಂಕ್ಷನ್ಗೆ ಹೋಗೋ ಅಷ್ಟರಲ್ಲಿ ಒಂದು ಗಂಟೆ ಕರೆಕ್ಟಾಗಿ ಆಗಿತ್ತು. ಹಾಗೆ ಹೋಗ್ತಾ ಅಂದಿವೆಯಲ್ಲಿ ಸೀರೆ ಮುಡ್ ಹಾಕೊಂಡಿದ್ನಲ್ಲ, ಹೂವು ಬೇಕು ಅಂತ ಕೇಳಿದೆ. ಕುಣಿಗಲ್ಲಲ್ಲೇ ಆಗಿದ್ದರೆ ಮಲ್ಲಿಗೆ ಹೂವು ತಗೋಬೋದಿತ್ತು. ಅರ್ಜೆಂಟಲ್ಲಿ ಬಂದ್ಬಿಟ್ವಲ್ಲ, ಬೇಗ ಹೋಗೋಣ ಅಂತ ಈಗ ನಾವು ನಾಗವಲ್ಲಿಯಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ನಮ್ಮ ಮನೆಯವ್ರು ಹುಡ್ಕೊಂಡು ಹೋದರು. ಆದರೆ ಮಲ್ಲಿಗೆ ಹೂವು ಎಲ್ಲೂ ಸಿಗಲೇ ಇಲ್ಲ. ಲಾಸ್ಟಲ್ಲಿ ಮಳ್ಳೆ ಹೂವು ಸಿಕ್ತು, ಅದನ್ನೇ ತಂದುಕೊಟ್ರು. ಸೀರೆ ಎಲ್ಲ ಹಾಕಿದಾಗ ಈ ಥರ ಟ್ರೆಡಿಷ್ನಲಾಗಿ ರೆಡಿ ಆದಾಗ ಹೂವು ಎಲ್ಲ ಮುಡ್ಕೊಳ್ಳೋದಂದರೆ ನನಗೆ ತುಂಬಾ ಇಷ್ಟ. ಈಗ ಹೇರ್ ಕಟ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸಲ್ವೇನೋ ಅಂತ ಅಂದ್ಕೊಂಡೆ. ಬಟ್ ಓಕೆ, ಹೂವು ಮುಡ್ಕೊಂಡ್ಮೇಲೆ ಒಂಥರ ಖುಷಿ ಆಯಿತು. ನಿಮಗೂ ಯಾರಿಗಾದ್ರೂ ನನ್ನ ಥರನೇ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಅಪ್ಪ ಅಮ್ಮ ಕೂಡ ಬಂದು ತುಮಕೂರಲ್ಲಿ ವೆಯ್ಟ್ ಮಾಡ್ತಿದ್ರು. ಅವರು ಕೂಡ ಇವತ್ತು ನಮ್ಮ ಜೊತೆ ಫಂಕ್ಷನಿಗೆ ಬರ್ತಿದ್ದಾರೆ. ನನ್ನ ಫ್ರೆಂಡು ನಮ್ಮ ಫ್ಯಾಮಿಲಿಯಲ್ಲಿ ಯಾವುದೇ ಫಂಕ್ಷನ್ ಆದರೂ ಅವರು ಕೂಡ ಎಲ್ಲ ಬರ್ತಾರೆ. ಹಂಗಾಗಿ ಅಪ್ಪ ಅಮ್ಮನೂ ಕೂಡ ಬರ್ತಿದ್ರು. ನಾನು ಬರೋ ಅಷ್ಟರಲ್ಲಿ ಇಲ್ಲಿ ನನ್ನ ಸ್ಟೂಡೆಂಟ್ಸ್ ಬಂದು ಇವತ್ತು ಅಲ್ಲೇ ನನ್ನ ಫ್ರೆಂಡನ್ನ ರೆಡಿ ಮಾಡಿದರು. ಇವಳು ಕೂಡ makeup ಗೆ ಕೇಳಿದ್ಲು ನನ್ನ ಫ್ರೆಂಡು, ಬಟ್ ನನಗೆ ಅಲ್ಲಿ ವರ್ಕ್ ಇದ್ದಿದ್ದರಿಂದ ನಾನು ಬರೋಕ್ಕಾಗಿರಲಿಲ್ಲ. ಹಂಗಾಗಿ ನನ್ನ ಸ್ಟೂಡೆಂಟ್ಸ್ ಇಬ್ಬರೂ ಕೂಡ ಕಳಿಸ್ಕೊಟ್ಟಿದ್ದೆ. ಬಂದು ಅಂದರೆ ಇದು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡಿರೋದು ಆಲ್ರೆಡಿ. ಫಸ್ಟ್ ಒಂದು ಸಲ ಬೇರೆ ಸ್ಯಾರಿಯಲ್ಲಿ ಫೋಟೋಶೂಟೆಲ್ಲ ಮಾಡಿಸಿ ಮತ್ತು ಈಗ ಸೆಕೆಂಡ್ ಸ್ಯಾರಿನ ಚೇಂಜ್ ಮಾಡಿರೋದು. ಹೇಗೆ makeup ಮಾಡಿದ್ದಾರೆ ನನ್ನ ಸ್ಟೂಡೆಂಟ್ಸ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಅವಳು ಕೇಳಿದ್ದಿದ್ದು ಅದೇ ರೀತಿ ಮಾಡಿಕೊಟ್ಟಿದ್ರು. ನನಗಂತೂ ಇಷ್ಟ ಆಯಿತು. ಅವಳು ಕೂಡ ಅಲ್ಲೇ ಹೇಳಿದ್ಲು, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು ಎಲ್ಲರೂ ಅಂತ. ನನಗೂ ಕೂಡ ಖುಷಿ ಆಯಿತು. ನಾನೇ ಬರಬೇಕಿತ್ತು. ನನ್ನ ಫ್ರೆಂಡ್ ಎಂಗೇಜ್ಮೆಂಟಲ್ಲಿ, ಮದುವೆಯಲ್ಲೆಲ್ಲ ನಾನೇ makeup ಮಾಡಿದ್ದು. ಬಟ್ ಈಗ ನಾಮಕರಣದಲ್ಲಿ ಮಿಸ್ ಆಯಿತು. ಬಟ್ ಓಕೆ, ನನಗಂತೂ ಖುಷಿ ಇದೆ. ನಾನು ಯಾವ ರೀತಿ ಮಾಡ್ತಿದ್ನೋ ಅದೇ ಥರ ನನ್ನ ಸ್ಟೂಡೆಂಟ್ಸ್ ಮಾಡಿಕೊಟ್ಟಿದ್ದಾರಲ್ಲ ಅಂದ್ಬಿಟ್ಟು ಖುಷಿ ಆಯ್ತು ನನಗೆ. ಆ ಫಂಕ್ಷನಿಗೆ ಬರೋದೇ ಡೌಟ್ ಇತ್ತು. ನನ್ನ ಮಗಂಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಹೇಳಿದ್ದೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ. ಬಟ್ ಫೈನಲಿ ಬಂದ್ರಲ್ಲ ಅಂದ್ಬಿಟ್ಟು ಅವಳು ತುಂಬಾ ಖುಷಿಪಟ್ಲು. ನಿಜವಾಗ್ಲೂ ನನಗೂ ಕೂಡ ಖುಷಿ ಆಯಿತು. ನಮ್ಮದು ಡೈಲಿ ಇದ್ದಿದ್ದೇ, ಏನಾದರೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರ್ತವೆ. ಬಟ್ ಅವರು ಫಂಕ್ಷನ್ನ ಪ್ರತಿದಿನ ಮಾಡಲ್ಲ ಅಲ್ವಾ, ಹಂಗಾಗಿ ಆವತ್ತು ಹೋಗಿದ್ದು ನಿಜವಾಗ್ಲೂ ಒಳ್ಳೇದಾಯಿತು. ಒಂದು ಕಡೆಯಿಂದ ಖುಷಿನೂ ಕೂಡ ಆಯಿತು. ಹಾಗೆ ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ತುಂಬ ದಿನ ಆದಮೇಲೆ ಸಿಕ್ಕಿದ್ರು. ನನ್ನ ಮಗಳು ಫಂಕ್ಷನಲ್ಲಿ ಎಲ್ಲರೂ ಕೂಡ ಬಂದಿದ್ದರು. ಆವಾಗ ನೋಡಿದ್ದು ಮತ್ತೆ ಯಾರೂ ಸಿಕ್ಕೇ ಇರಲಿಲ್ಲ. ಇವತ್ತು ಎಲ್ಲರನ್ನೂ ಮಾತಾಡಿಸಿ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನ್ನ P U C friend Priya. ಹಾಗೆ ಅಲ್ಲೇ ಊಟ ಕೂಡ ಎಲ್ಲ ಮಾಡ್ತಾಯಿದ್ದೀವಿ ಈಗ. ನನಗಂತೂ ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು, ಬೆಳಿಗ್ಗೆಯಿಂದ ವರ್ಕ್ ಮಾಡಿ ಸುಸ್ತಾಗ್ಬಿಟ್ಟಿತ್ತಲ್ಲ, ಒಂದೇ ಸಮ ನೀರು ಕೂಡ ಕುಡ್ ಕುಡ್ದೇ ಇರಲಿಲ್ಲ ನಾನು. ಹಾಗಾಗಿ ಈಗ ಕುತ್ಕೊಂಡು ಆರಾಮಾಗಿ ಹೊಟ್ಟೆ ತುಂಬ ಎಲ್ಲ ಊಟ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇರಬೇಕು ಅಂತ ಆಸೆ ಇತ್ತು. ಬಟ್ ನಾವು ಇನ್ನೂ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿದ್ದಿದ್ರಿಂದ ಇರೋಕ್ಕಾಗಲಿಲ್ಲ. ಇವ್ರು ಬಂದು ಪ್ರಿಯಾ ಅವ್ರ ಅಪ್ಪ ಮತ್ತು ಪ್ರಿಯನ ಮಗಳು, ಇವ್ರದ್ದೇ ಇವತ್ತು ನಾಮಕರಣ ಇದ್ದಿದ್ದು. ಬಟ್ ಸ್ಟೇಜ್ ಮೇಲೆ ಹೋಗ್ತಿರ್ಲಿಲ್ಲ, ಅಲ್ಲೋದ್ರೆ ಅಳ್ತಾಳೆ ಅಂದ್ಬಿಟ್ಟು ಅವರಪ್ಪ ಇಲ್ಲಿ ಹೊರಗಡೆ ಎತ್ಕೊಂಡು ಕೂತಿದ್ರು. ಅಲ್ಲೇ ಹೋಗ್ಬಿಟ್ಟು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಇವ್ರು ಬಂದು ಪ್ರಿಯಾ ಅವ್ರ ಅಮ್ಮ. ಎಲ್ಲರಿಗೂ ಹೋಗ್ಬೇಕಾದ್ರೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮಾತಾಡಿಸಿ ಚೆನ್ನಾಗಿ ಕಳಿಸಿದ್ರು. ಇನ್ನು ನೆಕ್ಸ್ಟು ಸದ್ಯದಲ್ಲೇ ತಮ್ಮನ ಮದುವೆ ಕೂಡ ಇದೆ, ಆವಾಗ ಸಿಗೋಣ ಎಲ್ಲರೂ ಮತ್ತೆ ಅಂದ್ಬಿಟ್ಟು ಮಾತಾಡಿಕೊಂಡು ಬಂದ್ವಿ. ನನ್ನ ಸ್ಟೂಡೆಂಟ್ಸು ಕೂಡ ಬಂದಿದ್ರಲ್ಲ, ಅವರು ಅಲ್ಲಿಂದ ಈಗ ಹೊರಡ್ತಿದ್ದಾರೆ. ಹೋಗ್ಬೇಕಾದ್ರೆ ಬಾಯ್ ಹೇಳೋಣ ಅಂತ ಬಂದ್ವಿ. ಆವಾಗ ಪಾಪುನ ಎತ್ಕೊಂಡಿದ್ಲು ಸ್ಟೇಜ್ ಮೇಲೆ, ನೋಡಿ ಅದು ಇರ್ತಾನೆ ಇಲ್ಲ ಅಲ್ಲಿ. ಈ ಚಿಕ್ಕ ಮಕ್ಳಿಗೆ ಇದೊಂದು ಕಷ್ಟ. ಫಸ್ಟ್ನೇ ವರ್ಷ ಏನಾದರೂ ಫಂಕ್ಷನ್ ಮಾಡ್ತೀವಿ ಅಂದರೆ ಇದೇ ಥರನೇ ಆಗೋದು. ಏನೇನೋ ಸರ್ಕಸ್ ಮಾಡ್ತಿದ್ರು ಫೋಟೋ ತೆಗ್ಸೋಕ್ಕೆ. ನಾವು ಅಲ್ಲಿಂದ ಅವ್ರಿಗೆಲ್ಲ ಬಾಯ್ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಕಾವ್ಯ ಮತ್ತು ಭವ್ಯ ಹಾಗೆ ಅಪ್ಪ ಅಮ್ಮ ಎಲ್ಲ ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಊರಿಗೆ ಹೋದರು. ನಾವು ಅವ್ರನ್ನ ಆಟೋದಲ್ಲಿ ಹತ್ಸಿ ಕಳಿಸಿ ಈಗ ನಾವು ಆ ಕಡೆಯಿಂದ ಡೈರೆಕ್ಟ್ ಕ್ಯಾಸಂದ್ರ ಕಡೆಯಿಂದ ಈಗ ದಾ ದೇವನಹಳ್ಳಿಗೆ ಹೋಗ್ತಾ ಇದ್ದೀವಿ ಗೃಹ ಪ್ರವೇಶಕ್ಕೆ. ನನ್ನ ಮಗ ಫಂಕ್ಷನಲ್ಲಿ ಏನೂ ಊಟನೇ ಮಾಡಲಿಲ್ಲ, ಬೆಳಿಗ್ಗೆನೂ ಸ್ವಲ್ಪ ತಿಂದಿದ್ದಷ್ಟೇ, ಕೆಮ್ಮಾಗ್ಬಿಟ್ಟಿದೆ. ಮೂರು ನಾಲ್ಕು ದಿನ ಆಯಿತು, ಸಿರಪ್ ಹಾಕ್ತಾನೇ ಇದ್ದೀವಿ, ಕಡಿಮೆ ಆಗುತ್ತೆ ಮತ್ತೆ ಆವಾಗವಾಗ ಕೆಮ್ತಾನೆ ಇರ್ತಾನೆ. ಯಾವಾಗ ಸರಿ ಹೋಗ್ಬಿಡ್ತಾನೋ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಸ್ಕೂಲ್ಗೂ ಕೂಡ ಕಳಿಸಿಲ್ಲ ಆವತ್ತಿಂದ. ಹಂಗಾಗೇ ನಾನು ಯಾವುದೇ ರೀತಿ ವೀಡಿಯೋ ಎಲ್ಲ ಏನೂ ಮಾಡೋಕ್ಕೆ ಆಗಿರಲಿಲ್ಲ, ನೋಡ್ಕೊಳ್ಳೋದೇ ಆಗೋಗಿತ್ತು. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು, ಹಂಗಾಗಿ ಕರ್ಕೊಂಬಂದಿದ್ದು ಅಷ್ಟೇ. ಈಗ ಮನೆಯಲ್ಲೂ ಕೂಡ ಬಿಟ್ಟು ಬರೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿತ್ತು. ಫೈನಲಿ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಒಳಗಡೆ ನಾವು ದೇವನಹಳ್ಳಿ ಕೂಡ ರೀಚ್ ಆದ್ವಿ. ಹೋಗಿದ ತಕ್ಷಣ ಅಲ್ಲಿ ಫಂಕ್ಷನ್ ಎಲ್ಲ ಮುಗ್ದೇ ಹೋಗಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ನಮಗೆ ಬೇಗ ಬರೋಕ್ಕಾಗಲಿಲ್ಲ ವರ್ಕ್ ಎಲ್ಲ ಇದ್ದಿದ್ದರಿಂದ. ಹಾಗೆ ಎರಡು ಫಂಕ್ಷನ್ನ ಅಟೆಂಡ್ ಮಾಡಬೇಕಾಗಿತ್ತಲ್ಲ, ಹಂಗಾಗಿ ಫೈನಲಿ ಹೋದ್ವಲ್ಲ ಅಂತ ನಮಗೂ ಕೂಡ ಖುಷಿ ಆಯಿತು. ತುಂಬಾ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ನಾವು ಆ ಕಾರ್ ತಗೊಳ್ಳುವಾಗ ನಾನು ಇವ್ರನ್ನೆಲ್ಲ ತೋರಿಸಿದ್ದೆ, ನಾವು ಇವ್ರ ಹತ್ರನೇ ತಗೊಂಡಿದ್ದು. ಇವ್ರದ್ದು ಶೋರೂಮ್ ಎಲ್ಲ ಇದೆ, ಸೆಕೆಂಡ್ ಹ್ಯಾಂಡ್ ಶೋರೂಮು ಮತ್ತು ಸರ್ವಿಸ್ದು ಎಲ್ಲ ಇದೆ ದೇವನಹಳ್ಳಿಯಲ್ಲೇ. ಯಾರಿಗಾದರೂ ಅದ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ, ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ನಾವು ಕಾರ್ ತೊಗೊಳೋದಕ್ಕೆ ಹೋದಾಗ ಸೈಟ್ ಹತ್ರ ಕರ್ಕೊಂಡೋಗಿ ತೋರಿಸಿದ್ರು, ಇಲ್ಲಿ ಮನೆ ಕಟ್ತಾ ಇದ್ದೀವಿ ಅಂದ್ಬಿಟ್ಟು. ಬಟ್ ಈಗಾಗಲೇ ಒಂದೂವರೆ ವರ್ಷ ಆಯಿತು ಆಲ್ಮೋಸ್ಟ್ ಅಂದ್ಕೊತೀನಿ. ಈಗ ಸೂಪರಾಗಿ ಮನೆ ಬಂದಿದೆ. ಮನೆ ಒಳಗಡೆ ಲಿಫ್ಟ್ ಎಲ್ಲ ಮಾಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಲಿಫ್ಟ್ ಒಳಗಡೆ ಹೋಗೋಣ ಅಂತ ಮಕ್ಕಳು ಹಠ ಮಾಡ್ತಿದ್ರು, ಹಂಗಾರೆ ಹೋದ್ವಿ. ನನಗೆ ಭಯ ಆಗ್ತಿತ್ತು, ಹೊಸದು ಇನ್ನೂ ಏನಾದರೂ ನಿಂತೋಗ್ಬಿಟ್ರೆ ಏನು ಮಾಡೋದಪ್ಪ ಅಂತ. ಬಟ್ ಚೆನ್ನಾಗಿತ್ತು. ಹಾಗೆ ಪೂಜೆ ಎಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂದ್ಬಿಟ್ಟು. ಎಲ್ಲ ಥೀಮಲ್ಲಿ ಡೆಕೋರೇಷನ್ನ ಮಾಡಿಸಿದ್ರು. ಎಲ್ಲ ಹಾಲುಕ್ಸೋದ್ರಿಂದ ಹಿಡ್ದು ಗೌರಿ ಪೂಜೆ ಎಲ್ಲದೂ ಅಷ್ಟೇ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿಸಿದ್ರು. ಲಾಸ್ಟು ನೋಡಿ ಈಗ ನಾವು ಮಾತಾಡ್ಸ್ತಿದ್ದೀವಲ್ಲ ಅಂಕಲು, ಇವ್ರದ್ದೇ ಮನೆ ಗೃಹ ಪ್ರವೇಶ ಇದ್ದಿದ್ದು ಇವತ್ತು. ನಮ್ಮ ಮನೆಯವ್ರಿಗೆ ಚಿಕ್ಕಪ್ಪ ಆಗಬೇಕು ಇವರು.
ಫೈನಲ್ ಆಗಿ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಬಂದು ಹೊರಟೋಗ್ಬಿಟ್ಟಿದ್ರು ಆಗಲೇ. ನಾವು ಹೋಗೋಷ್ಟರಲ್ಲಿ ಲಾಸ್ಟ್ ಪಂಕ್ತಿ ಊಟ ನಡೀತಿತ್ತು. ಅವರು ಹೋಗಿ ಊಟ ಮಾಡಿ ಅಂತ ಹಿಂಸೆ ಮಾಡಿದ್ರು. ಹಂಗಾಗಿ ಹೋಗಿ ಸರಿ ಆಯಿತು, ಬೇಜಾರು ಮಾಡ್ಕೊತಾರೆ ಇನ್ನು ಅಂದ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಒಂದು ಸಲ ಮನೆಯೆಲ್ಲ ನೋಡಿ ಎಷ್ಟು ನೋಡಿದ್ರು ಸಾಕಾಗಲ್ಲ ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಮನೆ ಬಂದಿದೆ. ಹಾಗೆ ಪೂಜೆನೂ ಅಷ್ಟೇ ಅಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆ ಅವರದು ಫ್ಯಾಮಿಲಿ ಜೊತೆ ಎಲ್ಲ ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ವಿ ಅಲ್ಲೇ. ಅಂದರೆ ನಾವು ರಿಟರ್ನ್ ಕುಣಿಗಲ್ಗೆ ಹೋಗಬೇಕಿತ್ತು, ಮತ್ತೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಇವತ್ತು ವೆಂಕಟರಮಣ ಸ್ವಾಮಿ ಕಲ್ಯಾಣೋತ್ಸವ, ಗೃಹ ಪ್ರವೇಶ, ಹಾಗೆ ಮೊಮ್ಮಗು ನಾಮಕರಣ ಎಲ್ಲದೂ ಕೂಡ ಒಂದೇ ದಿನ ಮಾಡಿದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ಅಷ್ಟು ಚೆನ್ನಾಗಿ ಮಾಡಿದರು. ಬಟ್ ನಾವು ಪೂಜೆ ಟೈಮಿಗೆ ಬರೋಕ್ಕಾಗಲಿಲ್ವಲ್ಲ ಅಂತ ಬೇಜಾರು ಕೂಡ ಆಯಿತು. ಆದರೆ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಇವತ್ತು ಈ ಥರ ಇತ್ತಲ್ವ. ಹಾಗಾಗಿ ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟು ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರ ವಿಡಿಯೋ ನೆಕ್ಸ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.